ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ನೋಫಿ ಕೆನಲ್ ಚಾನಲ್. ಯಾರ್ಯಾರು ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂಡಿಯನ್ ಸ್ಪಿಟ್ಸ್ ಶ್ವಾನದ ಇತಿಹಾಸ. ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಯುರೋಪ್ನಿಂದ ಸ್ಪಿಟ್ಸ್ ತಳಿಯ ಶ್ವಾನಗಳನ್ನು ಹಾಗೂ ಜರ್ಮನಿಯ ಸ್ಪಿಟ್ಸ್ ಶ್ವಾನಗಳ ಸಮ್ಮಿಲನದಿಂದ ಹುಟ್ಟಿದಂತಹ ತಳಿಯೇ ಇಂಡಿಯನ್ ಸ್ಪಿಟ್ಸ್. ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಭಾರತದ ಹಲವು ಮನೆಗಳಲ್ಲಿ ಈ ತಳಿಯನ್ನು ಸಾಕಲು ಪ್ರಾರಂಭವಾಯಿತು. ಈ ಶ್ವಾನದ ಎತ್ತರ ಗಂಡು ಮೂವತ್ತೈದರಿಂದ ನಲವತ್ತೈದು ಸೆಂಟಿಮೀಟರ್ ಇದ್ದರೆ ಹೆಣ್ಣು ನಲವತ್ತು ಸೆಂಟಿಮೀಟರ್ ಇರುತ್ತದೆ. ಗಂಡು ಶ್ವಾನವು ಹದಿನೈದರಿಂದ ಇಪ್ಪತ್ತು ಕೆ ಜಿ ತೂಗಿದರೆ ಹೆಣ್ಣು ಶ್ವಾನವು ಹತ್ತರಿಂದ ಹದಿನೈದು ಕೆ ಜಿವರೆಗೆ ತೂಗುತ್ತದೆ. ಈ ಶ್ವಾನಗಳನ್ನು ಪ್ರಮುಖವಾಗಿ ಮೂರು ಬಣ್ಣಗಳಲ್ಲಿ ಕಾಣಬಹುದು. ಒಂದನೆಯದು ಬಿಳಿಯ ಬಣ್ಣ, ಎರಡನೆಯದು ಕಂದು ಬಣ್ಣ, ಮೂರನೆಯದು ಕರಿ ಮತ್ತು ಬಿಳಿಯ ಬಣ್ಣಗಳಲ್ಲಿ ಈ ಶ್ವಾನಗಳನ್ನು ಕಾಣಬಹುದು. ನಮ್ಮ ಭಾರತದಲ್ಲಿ ಈ ತಳಿಯು ಬಹಳ ಪ್ರಸಿದ್ಧಿಯಲ್ಲಿದ್ದು, ಕೊಂಚ ಆಕ್ರಮ ಮನೋಭಾವನೆಯನ್ನು ಯುಳ್ಳ ಹಾಗೂ ಶ್ವಾನ ಮಾಲೀಕರಿಗೆ ರಕ್ಷಣೆಯನ್ನು ನೀಡುವಂತಹ ಕೆಲಸವನ್ನು ಈ ಶ್ವಾನ ತಳಿಯು ಮಾಡುತ್ತದೆ. ಮೈ ಮೇಲೆ ಐದರಿಂದ ಹತ್ತು ಸೆಂಟಿಮೀಟರ್ ವರೆಗಿನ ಕೂದಲನ್ನು ಹೊಂದಿರತಕ್ಕಂಥ ಈ ಶ್ವಾನವು ಈ ಶ್ವಾನಗಳನ್ನು ಸಣ್ಣ ಮನೆಗಳಲ್ಲಿ ಹಾಗೂ ಅಪಾರ್ಟ್ಮೆಂಟ್ಗಳಲ್ಲಿ ಸಾಕಬಹುದು. ಹಾಗೂ ಗಿಡ್ಡನೆಯ ಶ್ವಾನ ತಳಿಯಾಗಿರೋದ್ರಿಂದ ಚೆನ್ನಾಗಿ ಕಾವಲು ಕಾಯಲು ಕೂಡ ಉಪಯೋಗಿಸ್ಬೋದು. ಈ ಶ್ವಾನಗಳು ಐದರಿಂದ ಎಂಟು ಮರಿಗಳಿಗೆ ಜನ್ಮ ನೀಡುತ್ತವೆ ಹಾಗೂ ಹತ್ತರಿಂದ ಹನ್ನೆರಡು ವರ್ಷದವರೆಗೆ ಬದುಕಬಲ್ಲವು. ಕೆಲವೊಮ್ಮೆ ಹದಿನೇಳು ವರ್ಷದವರೆಗೂ ಕೂಡ ಬದುಕಿರುವ ನಿದರ್ಶನವಿದೆ. ಆಹಾರ ಕ್ರಮದಲ್ಲಿ ವಾಣಿಜ್ಯ ಆಹಾರದ ಜೊತೆಗೆ ಮನೆಯ ಆಹಾರದಲ್ಲೂ ಕೂಡ ಈ ನಾಯಿಯನ್ನು ಸಾಕಬಹುದು. ಈ ನಾಯಿಗಳನ್ನು ನಾಲ್ಕು ರೀತಿಯಾದ ದೇಹದ ಆಕಾರದಲ್ಲಿ ಕಾಣಬಹುದು. ಒಂದನೇ ಒಂದು ಮೊದಲನೇದಾಗಿ ಸಣ್ಣನೆಯ ಶ್ವಾನಗಳು, ಅದ್ರ ಜೊತೆಗೆ ಮಧ್ಯಮ ಗಾತ್ರದ ಶ್ವಾನಗಳು ಹಾಗೂ ಸಣ್ಣ ಕೂದಲಿನ ಶ್ವಾನಗಳು ಹಾಗೂ ಸ್ವಲ್ಪ ಎತ್ತರನೆಯ ಶ್ವಾನಗಳು. ಕೆಲವೊಮ್ಮೆ ಗೊಂದಲದಲ್ಲಿ ಈ ಶ್ವಾನಗಳನ್ನು ಪಮೇರಿಯನ್ ಶ್ವಾನಗಳೆಂದು ಜನರು ಗುರುತಿಸುತ್ತಾರೆ. ಆದರೆ ಪಮೇರಿಯನ್ ಶ್ವಾನಗಳು ಹಾಗೂ ಇಂಡಿಯನ್ ಸ್ಪಿಟ್ಸ್ ಶ್ವಾನಗಳಲ್ಲಿ ಗಾತ್ರದಲ್ಲಿ ಆಗಲಿ, ಎತ್ತರದಲ್ಲಿ ಆಗಲಿ ಹಾಗೂ ತೂಕಗಳಲ್ಲಿ ಹಾಗೂ ಬಣ್ಣಗಳಲ್ಲಿ ಕೂಡ ಇದರ ಒಂದು ವ್ಯತ್ಯಾಸವನ್ನು ಕಾಣಬಹುದು. ಹಾಗೂ ಮುಖ ಚ ಚೆಹರೆಯಲ್ಲಿ ಅದರ ಆಕಾರದಲ್ಲಿ ಕೂಡ ವ್ಯತ್ಯಾಸ ಕಾಣಬಹುದು. ಈ ಶ್ವಾನದ ಮರಿಗಳು ನಮ್ಮ ಭಾರತದಲ್ಲಿ ಆರು ಸಾವಿರ ರೂಪಾಯಿಗಳಿಗೂ ಸಿಗಲಿವೆ. ಕೆಲವೊಮ್ಮೆ ತಂದೆ ತಾಯಿಯ ಗುಣಲಕ್ಷಣಗಳ ಮೇಲೂ ಕೂಡ ಮರಿಗಳ ಒಂದು ಬೆಲೆಗಳು ವ್ಯತ್ಯಾಸ ಕಾಣಬಹುದು. ಜೊತೆಗೆ K C I Kennel Club of India certificate ಇದ್ದರೂ ಕೂಡ ಬೆಲೆಗಳು ಕೊಂಚ ವ್ಯತ್ಯಾಸ ಆಗಬಹುದು.